Hello hi friends, ನನ್ನ ಹೆಸರು ತ್ರಿವೇಣಿ. ನಮ್ಮದು ಕಲ್ಲೂರು ಕೆ ಎಲ್ ಸಿಲ್ಕ್ ಅಂತ ಹೇಳ್ಬಿಟ್ಟು. ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಸ್ವಂತ ಮಗ್ಗದ ರೇಟಲ್ಲಿ ಸೀರೆಗಳನ್ನೆಲ್ಲ ಕೊಡಲಾಗುತ್ತದೆ. ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಈಗ ತಾನೇ ಬಂದಿರೋದು ಹೊಸ ಡಿಸೈನ್ ಇದು. ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಆಗಿದೆ ಸೀರೆ. ನೋಡಿ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಪಲ್ಲು, ಇದು ಬ್ಲೌಸ್ ಬರುತ್ತೆ. ಬ್ಲೌಸ್ ಬಂದು ಪ್ಲೈನ್ ಇರುತ್ತೆ. ಸ್ಯಾರಿ ಪೂರ್ತಿ ಈ ಥರ ಬರುತ್ತೆ, ಈ ವರ್ಕಲ್ಲಿರುತ್ತೆ. ಇದರಲ್ಲಿ ತುಂಬ ಕಲರ್ಸ್ ಇದೆ. ನೋಡಿ ಯಾವ ಕಲರ್ ಇಷ್ಟ ಆಗುತ್ತೆ ಸ್ಕ್ರೀನ್ಶಾಟ್ ತಗೊಳ್ಳಿ. ನನ್ನ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿಬಿಟ್ಟು ಯಾವ್ದು ಬೇಕು ಕೇಳಿ. ಕೊರಿಯರ್ ಫೆಸಿಲಿಟಿ ಇದೆ. ಇನ್ನೂ ಕಲರ್ಸ್ ಇದೆ. ಬಂದು eight seven double two eight one five nine double eight, Kallur K L Silks.